ಸ್ನೇಹಿತರೆ, ಇವತ್ತು ಪುಣ್ಯಶ್ರೀ ಅವರ ಆ, ತಂದೆ ಇದ್ದಾರೆ, ಆ, ಮಯೂರ್ ಸರ್ ಅವರಿದ್ದಾರೆ. ಇವರು ಕೆ ಇ ಬಿ ಇಂಜಿನಿಯರ್ ಆಗಿದ್ದಾರೆ ಹಾಗೂ ಹವ್ಯಾಸಿ ಗಾಯಕರು, ನಮ್ಮ ಗುಂಡ್ಲುಪೇಟೆಯಲ್ಲಿ ನಂಬರ್ ಒನ್ ಗಾಯಕರು ಅಂತಲೂ ಕೂಡ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಹಾಗಾಗಿ ಆ, ಪುಣ್ಯಶ್ರೀ ಅವರ ಒಂದು ಆ, ನೃತ್ಯ ಪಯಣದ ಬಗ್ಗೆ ಹಲವಾರು ಒಂದು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಸರ್, ಮಯೂರ್ ಸರ್, ಆ, ನಿಮ್ಮ ಮಗಳು ಪುಣ್ಯಶ್ರೀ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತಮ್ಮ ಒಂದು ನೃತ್ಯ ಮಾಡುವುದರ ಮುಖಾಂತರವಾಗಿ ಆ, ಹಲವಾರು ಜನರನ್ನ ಮನರಂಜಿಸುವುದರ ಮುಖಾಂತರವಾಗಿ ಒಳ್ಳೊಳ್ಳೆ ಈ ವಯಸ್ಸಿನ ಒಂದು ಟ್ಯಾಲೆಂಟೆಡ್ ಹೇಗೆ ತಾವು ಯಾವ ರೀತಿ ಮಾರ್ಗದರ್ಶನ ಕೊಟ್ರಿ, ಹೇಗೆ ಅಂತ ಸ್ವಲ್ಪ ವಿವರಣವಾಗಿ ಹೇಳಿ ಸರ್.
ನಮಸ್ಕಾರ ರಜಣ, ಅದು ಏನೋ ನಮ್ಮ ವಿಚಾರ ಏನಿಲ್ಲ. ನನ್ನ ಮಗಳಿಗೆ ಮೂರು ವರ್ಷ ಆಗಿದ್ದಾಗೆ ಡ್ಯಾನ್ಸ್ ಕ್ಲಾಸ್ ಸೇರಿಸಿದೆ ಸ್ಟಾರ್ಟಿಂಗ್ಗೆ.
ಹ್ಮ್ ಹ್ಮ್ ಹ್ಮ್
ಅವಳು ಏನು ಅಂದರೆ ಪದೇ ಪದೇ ಡ್ಯಾನ್ಸ್ ಮಾಡೋದು, ಹಾಡು ಹಾಡುವ ಹವ್ಯಾಸ ಉಂಟು ಅವಳಿಗೀಗ ಈಗ ಇತ್ತೀಚೆಗೆ ನನ್ನಿಂದ.
ಹಾಡೋ ಹಾಂ ಹಾಂ
ಅದೇನಪ್ಪ ಅಂದರೆ ಅವಳು ಮೂರು ವರ್ಷ ಇದ್ದಾಗಲೇ ಡ್ಯಾನ್ಸ್ ಮಾಡ್ತಿ ಮಾಡ್ತಿದ್ಲು.
ಹ್ಮ್
ಆಗ ಕ್ಲಾಸ್ ಸೇರಿಸ್ದೆ. ಕ್ಲಾಸ್ ಸೇರಿದಾಗ ಅವಳು ಡ್ಯಾನ್ಸ್ ಅಷ್ಟು ಕ್ಲಾಸಲ್ಲಿ ಫುಲ್ ಇವಳೇ ಹಿಟ್ಟಾಗ್ಬಿಟ್ಲು.
ಹ್ಮ್
ಅಂದರೆ ದೊಡ್ಡ ಮಕ್ಕಳಿಗೆಲ್ಲ ಇವಳೇ ಫೇಮಸ್ ಆಗ್ಬಿಟ್ಲು ಸಣ್ಣ ವಯಸ್ಸಲ್ಲೇ.
ಓಹೋ ಹಾಂ ಹಾಂ ಹ್ಮ್ ಹ್ಮ್
ಮೂರು ವರ್ಷದಿಂದ ಆವಾಗಿಂದ ಕಂಟಿನ್ಯೂ. ಆಮೇಲೆ ಅವತಾರ ಡ್ಯಾನ್ಸ್ ಅಂತ ನಮ್ಮ ಇಲ್ಲಿ ಚಾಮರಾಜ ನಮ್ಮ ಗುಂಡ್ಲುಪೇಟೆಯಲ್ಲಿ ಚಾಮರಾಜನಗರ ಇದ್ದಾರೆ ಅವರು, ಒಳ್ಳೆ ಕೊರಿಯೋಗ್ರಾಫರ್ ಅದು ಪ್ರವೀಣ್ ಸರ್ ಅಂತವರು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲಿ ಓಪನ್ ಮಾಡಿದ್ದಾರೆ ಕ್ಲಾಸು, ವೆಂಕಟೇಶ್ ಥಿಯೇಟ್ರ್ ಎದುರೇ ಮಾಡಿದ್ದಾರೆ.
ಹ್ಮ್ ಹಾಂ ಹ್ಮ್ ಹ್ಮ್
ಅಲ್ಲಿ ಕ್ಲಾಸಿಗೆ ಸೇರಿಸಿದಾಗ ಅದು ಇನ್ನೂ ಫುಲ್ ಇಂಪ್ರೂವ್ ಆಗಿದ್ದಾರೆ. ಎಲ್ಲ ಕಡೆ ಸನ್ಮಾನ, ಎಲ್ಲ ಕಡೆನೂ ಇದು ಮಾಡ್ತಾರೆ.
ಹ್ಮ್ ಸರ್, ಹಾಗೆ ನಿಮ್ಮ ಮಗಳು ಎಷ್ಟು ವಯಸ್ಸಲ್ಲಿ ಈ ಥರ ಒಂದು ನೀವು ಫಸ್ಟು ಏಕ್ದಮ್ ಬರೋಕ್ಕಿಲ್ಲ ಅದು ಡ್ಯಾನ್ಸು, ಆ ಒಂದು ಪ್ರತಿಭೆ, ಡ್ಯಾನ್ಸ್ ಮಾಡುವಂಥ ಪ್ರತಿಭೆ ಹೇಗೆ ಗುರುತಿಸ್ರಿ?
ಹ್ಞೂ ಅವ್ರು ಹಿಂಗೆ ಡ್ಯಾನ್ಸು ಮನೆ ಮನೇಲಿ ಡ್ಯಾನ್ಸ್ ಮಾಡ್ತಿದ್ದಾಗಿದ್ದಂಗೆ ಕ್ಲಾಸ್ ಕರ್ಕೊ ಮನೇಲೇ ಡ್ಯಾನ್ಸ್ ಮಾಡ್ತಿದ್ಲು.
ಹ್ಮ್ ಹಾಂ
ರಕ ಸಾಂಗ್ ನಾನು ಮಾಮೂಲು ಸಾಂಗ್ ಹಾಕ್ತೀನಿ ಬೆಳಗಿನ ಜಾವ ಸಾಂಗ್ ಹಾಕ್ದಾಗ ಆ ಸಾಂಗ್ಗಳಿಗೆ ಡ್ಯಾನ್ಸು ಆಗ ಒಬ್ಬ ಕಲೆ ಗುರ್ತಿಸ್ಕೊಂಡು, ಓ ಯಾಕವನ್ನ ಮಗಳು ಡ್ಯಾನ್ಸ್ ಮಾಡಿ, ನನ್ನ ಮಗನೂ ಅಷ್ಟೇ, ಅವನು ಒಳ್ಳೆ ಡ್ಯಾನ್ಸರ್ ಅವನು.
ಹಾಂ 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 ಹ್ಮ್ ಹಾಂ ಹಾಂ
ಅಲ್ಲಿ ಹೋಗ ಕ್ಲಾಸ್ ಸೇರಿಸಿದಾಗ ಅಲ್ಲಿಂದ ಇಂಪ್ರೂವ್ ಆಗ್ಬಿಟ್ಲು.
ಹಾಂ ಹಾಂ
ಅಲ್ಲಿ ಕ್ಲಾಸ್ ಮಾಸ್ಟ್ರುಗಳನ್ನ ಬಿಡ್ತಾನೆ ಇಲ್ಲ ಯಾರು.
ಹಾಂ ಹಾಂ ಹಾಂ
ಅಂದರೆ ಕೊರಿಯೋಗ್ರಾಫರು ಪುಣ್ಯಶ್ರೀ ಅಂದರೆ ಫೇಮಸ್ ಇವಳು ಯಾವುದೇ.
ಹ್ಮ್ ಹಾಂ ಹಾಂ ಸರ್, ಹಾಗೆ ಮಯೂರ್ ಸರ್ ಇಲ್ಲಿ ನೋಡ್ತಾರೆ, ಬನ್ನಿ ರಮಣ್ಣವ್ರೆ, ಇಲ್ಲಿ ನೋಡ್ತಾರೆ ನೋಡಿ, ಮೇಲ್ಗಡೆ ಒಳ್ಳೊಳ್ಳೆ ಪ್ರಶಸ್ತಿಗಳನ್ನ ತಗೊಂಡಿದ್ದಾರೆ ಪುಣ್ಯಶ್ರೀ ಅವರು.
ಹೌದು,
ಎಷ್ಟನೇ ಇಸ್ಪಿಲಿ ಎಷ್ಟೇ ಇದರಿಂದ ಸ್ವಲ್ಪ ಮಾಹಿತಿ ಕೊಡಿ.
ಹ್ಞೂ ಕೊಡ್ತೀನಿ ರಾಜಣ್ಣ.
ಸ್ನೇಹಿತರೆ, ಇವತ್ತು ಬಹಳ ಖುಷಿ ಆಗುತ್ತೆ ನೋಡಿ, ಎರಡು ಕೈಲೂ ಕೂಡ ನನಗೆ ಅದು ಒಂದು ಮೊಮೆಂಟ್ ಇಟ್ಕೊಂಡಿದ್ದೀನಿ. ಇದನ್ನ ಯಾರು ಗೊತ್ತು ಪಡ್ಕೊಂಡಿರೋದು? ನಮ್ಮ ಪುಣ್ಯಶ್ರೀ. ಹಾಗಾಗಿ ಈ ಪ್ರಶಸ್ತಿಗಳು ಯಾವ ಯಾವ ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಯಾವ್ಯಾವ ತಾಲೂಕಲ್ಲಿ ಸಿಕ್ಕಿದೆ ಅಂತ ಅವ್ರ ತಂದೆಯವರ ವಿವರಣೆ ನೀಡ್ತಾರೆ. ಅಣ್ಣ ಹೇಳಿ.
ಇದು ರಾಜಣ್ಣ ಬೆಂಗಳೂರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಸ್ವಿಲಿ, ಇಪ್ಪತ್ತೊಂದು ಮೂರು ವರ್ಷ ಆಯ್ತು ಇದು.
ಹಾಂ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಹಾಂ ಹಾಂ ಎಲ್ಲಿ?
ಬೆಂಗಳೂರು ಫ್ಯಾಷನ್ ಶೋ ಅಲ್ಲಿ ಪ್ರಿನ್ಸಸ್ ರಾಣಿ ಅಂತ ಕರ್ನಾಟಕ ಪ್ರಿನ್ಸಸ್ ಪ್ರಿನ್ಸಸ್ ಅಂತ ಬಿರುದು ನಮ್ಮ ನಮ್ಮ ಮಗಳು.
ಫ್ಯಾಷನ್ ಶೋ. ಹಾಂ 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 ಹಾಂ
ಇದು ಹೋದ ವರ್ಷ ಚಾಮರಾಜನಗರದಲ್ಲಿ ಇದು ಫ್ಯಾಷನ್ ಶೋ ಅದೇ, ಇದನ್ನು ಬಿರುದು ತಗೊಂಡಿರೋದವರು.
ಚಾಮರಾಜನಗರದಲ್ಲಿ ಫ್ಯಾಷನ್ ಶೋ ಅಲ್ಲಿ. ಹಾಂ, ಹಾಗೆ ಇದು ಇದನ್ನು ಸ್ವಲ್ಪ ಹೇಳ್ಬಿಡಿ. ಇದು ಪ್ರಥಮ ವಾರ್ಷಿಕೋತ್ಸವ, ಇದು ಅವತಾರ್ ಡ್ಯಾನ್ಸ್ ಗ್ರೂಪ್ ಇನ್ಸ್ಟಿಟ್ಯೂಟ್ ಗುಂಡ್ಲುಪೇಟೆ.
ಹಾಂ
ಹಾಂ,
ಹೌದು, ಅಲ್ಲಿ ಅವಳಿಗೆ ಸನ್ಮಾನ ಮಾಡಿ ಪ್ರಶಸ್ತಿ ಕೊಟ್ಟಿರೋದು ಕಳೆದ ವರ್ಷ, ಲಾಸ್ಟ್ ಇಯರ್.
ಕಳೆದ ವರ್ಷ ಕಳೆದ ವರ್ಷ ಹಾಂ ಹಾಂ ಹಾಂ
ಇದು ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಇದ್ದು ಅದು ಪುಣ್ಯಶ್ರೀಗೆ ಕೊಟ್ಟಿದ್ದು. ಇದು ಮತ್ತೆ ಮುತ್ತುರಾಜು ಅಂತ ನಮ್ಮ ನಾವು ದೊಡ್ಡ ಮಗನ ಕೊಟ್ಟಿದ್ದು. ಇದು ಎಲ್ಲ ಡ್ಯಾನ್ಸ್ ನೃತ್ಯ ಕಲೆ ಕಲ್ಪನಾ ಅವಾರ್ಡ್ಸ್ ಅಂತ ಅದು ಕೊಟ್ಟಿದ್ದಾರೆ ಪುಣ್ಯಶ್ರೀಗೆ.
ಹಾಂ ಹ್ಞೂ
ಇದು ಕಲ್ಪನಾ ಅವಾರ್ಡ್ಸ್ ಅದು ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ಹ್ಞೂ
ಮತ್ತು ಇದು ನಮ್ಮ ಮುತ್ತು ನಮ್ಮ ಮುತ್ತು ಮತ್ತು ಪುಣ್ಯ ಇಬ್ಬರಿಗೂ ಕೊಟ್ಟಿದ್ದಾರೆ. ಇದು ಹಿಂದ್ಗಡೆಯಿಂದ ಎಲ್ಲ ಇದೆ ಫುಲ್ಲಾಗಿ, ಹಿಂದ್ಗಡೆ ಎಲ್ಲ ಎಲ್ಲ ನಮ್ಮ ಮಕ್ಕಳೆಲ್ಲ ಇಬ್ಬರು ಮಕ್ಕಳಿದೆ.
ಹ್ಞೂ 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 ಹಾಂ ಹಾಂ
ಅವ್ರ ನೃತ್ಯದಲ್ಲಿ ಭಾಳ ಇದಾಗಿದ್ದಾರೆ, ಅದಕ್ಕೋಸ್ಕರ ತುಂಬ ಇದು ಮಾಡಿದ್ದಾರೆ ರಾಜಣ್ಣ.
ಓಕೆ ಓಕೆ
ಎಲ್ಲ ಕಡೆ ನನ್ನ ಮಕ್ಕಳಿಗೆ ಸನ್ಮಾನ, ಕ ಡ್ಯಾನ್ಸ್ಲಿ ಅವರೇ.
ಹಾಂ ಹಾಂ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಹಾಂ.